ತಾಲೂಕಿನ ಸಾತನೂರು ಗ್ರಾಮದಲ್ಲಿ ಮೈತ್ರಿ ಅಭ್ಯರ್ಥಿ HD Kumaraswamy ಅವರ ಪರವಾಗಿ ಮನೆ ಮನೆಗೆ ಕರಪತ್ರ ಹಂಚು ಕಾರ್ಯಕ್ರಮಕ್ಕೆ ಬಿಜೆಪಿ ಮುಖಂಡ ಅಶೋಕ್ ಜಯರಾಮ್ ಚಾಲನೆ ನೀಡಿದರು.
ಎಂಗೇಜ್ಮೆಂಟ್ ಒಂದು.
ಜನತಾ ಪಾರ್ಟಿಗೆ, ಜೆಡಿಎಸ್ ಪಕ್ಷಕ್ಕೆ, ಟಿ ಕುಮಾರಸ್ವಾಮಿರವರಿಗೆ, ನರೇಂದ್ರ ಮೋದಿರವರಿಗೆ.
ನಂತರ ಮಾತನಾಡಿದ ಅವರು, ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಗೆಲುವಿಗೆ ಮನೆ ಮನೆಗೆ ಕರಪತ್ರ ಹಂಚುವ ಮೂಲಕ ನರೇಂದ್ರ ಮೋದಿ ಅವರ ಆಡಳಿತದ ಸಾಧನೆ ತೋರಿಸುವ ಕೆಲಸ ಮಾಡಿ ಮತಯಾಚನೆ ಮಾಡುವ ಕಾರ್ಯಕ್ರಮ ನಡೆಸಲಾಗ್ತಾ ಇದೆ. ಚುನಾವಣಾ ಪ್ರಚಾರವನ್ನ ಜಂಟಿಯಾಗಿ ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರು ಮತ್ತು ಮುಖಂಡರು ಮಾಡ್ತಾ ಇದ್ದೇವೆ. ಬಿಜೆಪಿಯಿಂದ ಬಿಡುಗಡೆ ಮಾಡಿರುವ ಚುನಾವಣಾ ಪ್ರಣಾಳಿಕೆಯು ದೇಶದ ಅಭಿವೃದ್ಧಿಗೆ ಪೂರಕವಾಗಿದೆ ಎಂದರು.
ಮಂಡ್ಯ ಗ್ರಾಮಾಂತರದಲ್ಲಿ ಮತ್ತು ಮಂಡ್ಯ ನಗರದಲ್ಲಿ ಪಂಚಾಯಿತಿ ವೈಸು, ಹಳ್ಳಿ ವೈಸು ಪೂಜೆಗಳು ಮಾಡೋ ಮುಖಾಂತರ ಚುನಾವಣಾ ಪ್ರಚಾರಕ್ಕೆ ನಾವು ಜಂಟಿಯಾಗಿ BJP ಮತ್ತು JDSನವರು ಎಲ್ಲರೂ ಸೇರಿ ಇವತ್ತು ಪ್ರಚಾರವನ್ನು ಆರಂಭ ಮಾಡಿದ್ವಿ. ಜೊತೆ ಜೊತೆಗೆ ಮನೆ ಮನೆಗೆ ಕರಪತ್ರ ತಲುಪಿಸುವಂಥ ಕೆಲಸವನ್ನು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಒಡಗೂಡಿ ಅವರು ವಾಲಂಟ್ರಿಯಾಗಿ ಹೋಗಿ ಪ್ರತಿ ಮನೆಗೆ ಮೋದಿರವರ ಇದು ಸಾಧನೆ, 10 ವರ್ಷದ ಸಾಧನೆ ಏನು, ಈ ಮುಂಬರುವ ಚುನಾವಣೆಗೆ ಮ್ಯಾನಿಫೆಸ್ಟೋ ಏನು, ಚುನಾವಣಾ ಪ್ರಣಾಳಿಕೆ ಏನು, ಮತ್ತು ನಮ್ಮ JDSನ ಅಭ್ಯರ್ಥಿಯ ಒಂದು ಪ್ರಣಾಳಿಕೆ ಏನಿದೆ ಅಂಥೇಳಿ ಅದನ್ನೆಲ್ಲ ತೊಗೊಂಡೋಗಿ ಮನೆಗೆ ತಲುಪಿಸುವಂಥ ಕೆಲಸವನ್ನು ಇವತ್ತು ಮಾಡ್ತಾಯಿದ್ದೀವಿ. ಸಾಕಷ್ಟು ವಾಲಂಟ್ರಿಯಾಗಿ ಉತ್ಸಾಹಕರಾಗಿ ಯುವಕರು ಎದ್ದು ಅವರೇ ಚುನಾವಣೆ ನಮ್ಮದೇ ಸ್ವಂತ ಚುನಾವಣೆ ಅನ್ನೋ ರೀತಿಯಲ್ಲಿ ಮಾಡ್ತಾ ಇರೋವಂಥದ್ದು ಖುಷಿ ಆಗ್ತಾಯಿದೆ. ಖಂಡಿತವಾಗ್ಲೂ ಮುಂದಿನ ದಿವಸಗಳಲ್ಲಿ ಕುಮಾರಸ್ವಾಮಿಯವರು ಅತ್ಯಂತ ಹೆಚ್ಚಿನ ಬಹುಮತದಿಂದ ಗೆದ್ದು, ಈಗಾಗಲೇ ರೈತರು ಸಂಕಷ್ಟಕ್ಕೆ ಸಿಲುಕುವಂಥ ವಾತಾವರಣ ಸೃಷ್ಟಿಯಾಗಿದೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ. ಅವರ ನೋವನ್ನು ನಿವಾರಿಸುವಂಥ, ಅವ್ರ ಕಣ್ಣೊರೆಸುವಂಥ ಕೆಲಸವನ್ನು ಅವರು ಈ ಮಂಡ್ಯ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಮತ್ತು ಈ ದೇಶದ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಕೆಲಸ ಮಾಡ್ತಾರೆ ಅನ್ನೋ ಭರವಸೆ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾರೆ.
ಈ ಸಂದರ್ಭದಲ್ಲಿ ಬಿಜೆಪಿ ಗ್ರಾಮಾಂತರ ಅಧ್ಯಕ್ಷ ಭೀಮೇಶ್ ನೇತೃತ್ವದಲ್ಲಿ ಮನೆ ಮನೆಗೆ ಕರಪತ್ರ ನೀಡಿ ಮತಯಾಚನೆ ಮಾಡಲಾಯಿತು.
ಸ್ವಲ್ಪ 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 ನೀವು ಅಡ್ಡ ಆಗ್ಬಿಡಿ.
ಪ್ರಧಾನಮಂತ್ರಿ ಅವರಾಗಬೇಕು, ಇಲ್ಲಿ ಕುಮಾರಣ್ಣವ್ರು ನಿಂತವ್ರೆ ಲೋಕಸಭೆಗೆ, ದಯವಿಟ್ಟು ಮತ ಹಾಕಿ ಅಂತ.
ಹಾಂ, ಕವರ್ ನಿಂತ್ಕೋ ಅಲ್ಲಿ.
ಕುಮಾರಣ್ಣವರು ಲೋಕಸಭೆಗೆ, ನರೇಂದ್ರ ಮೋದಿರವರು ಪ್ರಧಾನಮಂತ್ರಿ ಮಾಡಿಸಿ ಮತ್ತೆ ನಿಮ್ಮ ಸಹಕಾರ ಇರಲಿ, ದಯವಿಟ್ಟು ನಿಮ್ಮ ಸಹಕಾರ ಇರಲಿ. ಕುಮಾರಣ್ಣವರು ಎಲೆಕ್ಷನ್ ನಿಂತವ್ರೆ.
ಮುಖಂಡರಾದ ಯೋಗೇಶ್, ದೇವರಾಜು, ಕರಿಯಪ್ಪ, ರಾಜು, ಸಚಿನ್, ಶಂಭುಲಿಂಗು ಭಾಗವಹಿಸಿದ್ರು.